ಕನ್ನಡ ಚಿತ್ರರಂಗದ ಖ್ಯಾತ ನಟಿ Leelavathi ಯವರ ಬದುಕಿನ ಕತೆ ಗೊತ್ತಾ? ಅವರ ಬಾಲ್ಯ ಹೇಗಿತ್ತು? ಸಿನಿಮಾ ಜೀವನ ಹೇಗಿತ್ತು? ಲೀಲಮ್ಮ ಆತ್ಮಹತ್ಯೆ ಬಗ್ಗೆ ಯೋಚಿಸಿದ್ದು ಯಾಕೆ? ಇವರು ಮಾಡಿರೋ ಸಮಾಜ ಸೇವೆ ಏನು? ಇವರ ಪತಿ ಯಾರು? ವಿನೋದ್ ಮದುವೆಯನ್ನ ಮುಚ್ಚಿಟ್ಟಿದ್ದು ಯಾಕೆ? ಈ ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಜನನ ಮತ್ತು ಬಾಲ್ಯ ಹೇಗಿತ್ತು? ನಟಿ Leelavathi ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಜನಿಸ್ತಾರೆ. ಆರನೇ ವಯಸ್ಸಿಗೆ ತಂದೆ ತಾಯಿಯನ್ನ ಕಳೆದುಕೊಂಡ್ರು. ನಂತರ ತಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಬೆಳೆದ್ರು. ಸೇಂಟ್ ಜೋಸೆಫ್ ಎಲಿಮೆಂಟರಿ ಸ್ಕೂಲ್ನಲ್ಲಿ ಓದಿದ್ರು. ಆದರೆ ಹೊಟ್ಟೆಪಾಡು ಅವರ ಶಿಕ್ಷಣವನ್ನೇ ಕಸಿದುಕೊಳ್ತು. ಎರಡನೇ ಕ್ಲಾಸ್ವರೆಗೆ ಓದಿ ಶಾಲೆ ಬಿಟ್ಟ Leelavathi ಜೀವನೋಪಾಯಕ್ಕಾಗಿ ಮೈಸೂರಿನ ಕಡೆಗೆ ಬಂದರು. ನಂತರ ಮನೆ ಕೆಲಸಕ್ಕೆ ಸೇರ್ಕೊಂಡ್ರು. ಇನ್ನು ಸಿನಿ ನಂಟು ಬೆಳೆದಿದ್ದು ಹೇಗೆ? Leelavathi ಅವ್ರಿಗೆ ಚಿಕ್ಕಂದಿನಿಂದ ಸಿನಿಮಾ ನಾಟಕಗಳಂದ್ರೆ ತುಂಬಾನೇ ಹುಚ್ಚಿತ್ತು. ಕಾಲ ಕಳೆದಂತೆ ಸುಬ್ಬಯ್ಯ ನಾಯ್ಡು ನಾಟಕ ಸಂಸ್ಥೆ ಸೇರಿದ Leelavathi ಅಲ್ಲಿ ನಾಟಕಗಳನ್ನು ಕಲಿತರು. ನಂತರ ಮಹಾಲಿಂಗ ಭಾಗವತರ್ ನಾಟಕ ಕಂಪನಿ ಸೇರಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದ್ರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಶಂಕರ್ ಸಿಂಗ್ ಅವರ ನಾಗಕನ್ನಿಕಾ ಚಿತ್ರದಲ್ಲಿ ಸಖಿಯ ಪಾತ್ರದ ಮುಖಾಂತರ ಚಿತ್ರರಂಗಕ್ಕೆ ಎಂಟ್ರಿ ನೀಡಿದ್ರು. ಇವರು ಮಾಂಗಲ್ಯ ಯೋಗ ಸಿನಿಮಾ ಮೂಲಕ ಹೀರೋಯಿನ್ ಆದರು. ನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ನಟಿಸಿ ಒಳ್ಳೆಯ ಸಂಭಾವನೆ ಪಡೆದರು. ಆರುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ. ಇನ್ನು ನಟಿಯಾಗಿ ಅಷ್ಟೇ ಅಲ್ಲ, ನಿರ್ಮಾಪಕಿಯಾಗಿಯೂ ಗುರುತಿಸಿಕೊಂಡ್ರು. ಅವರ ವೈಯಕ್ತಿಕ ಜೀವನ ಬೆಂಕಿಗೆ ಬಿದ್ದ ಹೂವಿನಂತಾಗಿತ್ತು. ಇವರ ವೈವಾಹಿಕ ಜೀವನದ ಬಗ್ಗೆ ಇಂದಿಗೂ ತುಂಬ ಗೊಂದಲಗಳಿದೆ. ಡಾಕ್ಟರ್ ರಾಜ್ಕುಮಾರ್ ಹಾಗೂ Leelavathi ಅವರು ಪ್ರೀತಿಸಿದ್ರು. ಇವರ ಪ್ರೀತಿಯ ಫಲವೇ Vinod Raj ಅಂತ ಹೇಳಲಾಗುತ್ತೆ. ಪತ್ರಕರ್ತ ರವಿ ಬೆಳಗೆರೆ ರಾಜ್ ಲೀಲಾ ವಿನೋದ ಅನ್ನೋ ಬುಕ್ ಬರೆದಿದ್ದು ಅದರಲ್ಲೂ ಈ ಬಗ್ಗೆ ಉಲ್ಲೇಖ ಇದೆ. ಮತ್ತೊಂದು ಕಡೆ ಇವರು ಖ್ಯಾತ ನಟರಾದ ಮಹಾಲಿಂಗ ಭಾಗವತರನ್ನ ಮದುವೆ ಆಗಿದ್ರು ಅಂತ ಹೇಳಲಾಗುತ್ತೆ. ಇತ್ತೀಚೆಗೆ ನಿರ್ದೇಶಕ ಪ್ರಕಾಶ್ ರಾಜ್ ಮೆಹು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಂಬ್ ಸಿಡಿಸಿದ್ರು. ಇಲ್ಲಿ ಪ್ರಕಾಶ್ Leelavathi ಅವರಿಗೆ ಸೇರಿದ್ದು ಎನ್ನಲಾದ ಒಂದು ಆಸ್ತಿಯ ಪತ್ರವನ್ನು ಶೇರ್ ಮಾಡಿದ್ದಾರೆ. ತಮಿಳು ಭಾಷೆಯ ಆ ದಾಖಲೆ ಪತ್ರದಲ್ಲಿ ಮಹಾಲಿಂಗ ಭಾಗವತರವರ ಪತ್ನಿ Leelavathi ಅಮ್ಮಾಳ್ ಅನ್ನೋದರ ಬಗ್ಗೆ ಮಾಹಿತಿ ಇದೆ. ಇದರಿಂದ Vinod Raj ಡಾಕ್ಟರ್ ರಾಜ್ ಮಗ ಅಲ್ಲ ಅನ್ನೋದು ಸ್ಪಷ್ಟವಾಗಿದೆ ಅಂತ ಪ್ರಕಾಶ್ ರಾಜ್ ಮೀಹು ಬರೆದುಕೊಂಡಿದ್ರು. ಆದರೆ ಇದನ್ನ Leelavathi ಅವರು ಒಪ್ಪೋದಿಲ್ಲ. ಮಹಾಲಿಂಗ ಭಾಗವತರ್ ನನ್ನ ಗಾಡ್ ಫಾದರ್ ನಿಜ, ಆದರೆ ಮದುವೆ ಪ್ರೀತಿ ಅಂತ ಜನ ತಪ್ಪಾಗಿ ಮಾತನಾಡ್ಕೊಂಡ್ರು ಅಂತ ಹೇಳಿದ್ದಾರೆ. ಸಿನಿ ಕ್ಷೇತ್ರದಲ್ಲಿ ತಾಯಿ ಎಷ್ಟೇ ದೊಡ್ಡ ಹೆಸರು ಮಾಡಿದ್ರೂ ವಿನೋದ್ ರಾಜ್ಗೆ ಅಷ್ಟು ಯಶಸ್ಸು ಸಿಗಲಿಲ್ಲ. ಇದೇ ಕಾರಣಕ್ಕೆ ಅವರು ತಾಯಿ ಜೊತೆ ಸಿನಿ ರಂಗದಿಂದ ದೂರವಾಗಿ ಕೃಷಿ ಮಾಡ್ತಾ ಇದ್ದಾರೆ. ಇನ್ನು Vinod Raj ಮತ್ತು Leelavathi ಅವರು ಸಮಾಜ ಸೇವೆಯಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆ ಕಟ್ಟಿಸಲು ಚೆನ್ನೈನಲ್ಲಿದ್ದ ಜಮೀನು ಮಾರಿದ್ರು.
ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಶು ಆಸ್ಪತ್ರೆಯನ್ನ ಕಟ್ಟಿಸಿದ್ದಾರೆ. ಇವರ ಜೀವಮಾನದ ಸಾಧನೆಗಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ತುಮಕೂರು ವಿವಿ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ನೀಡಿದೆ. ಇನ್ನು ಇವರ ಮೇಲೆ, ಇವರ ತೋಟದ ಮೇಲೆ ಆಗಾಗ ದಾಳಿ ಆಗ್ತಾನೆ ಇರುತ್ತೆ. ಅದಕ್ಕೆ Vinod Raj ಪರ್ಮಿಟೆಡ್ ರಿವಾಲ್ವರ್ ಅನ್ನ ಯೂಸ್ ಮಾಡ್ತಾರೆ. ಇನ್ನು Leelavathi ಯವರು ಒಮ್ಮೆ ತಮ್ಮ ಮಗನನ್ನ ಸಾಯಿಸಿ ತಾನು ಸಾಯಲು ನಿರ್ಧಾರ ಮಾಡಿದ್ರು. ಅವರಿಗಿದ್ದ ಬಡತನ ಇಂಥ ಯೋಚನೆಗೆ ಕಾರಣವಾಗಿತ್ತು. Leelavathi ಯವರು ಪ್ರೆಗ್ನೆಂಟ್ ಆಗಿದ್ದಾಗ ಎಲ್ಲ ಸಿನಿಮಾಗಳು ಕ್ಯಾನ್ಸಲ್ ಆದವು. ಹೀಗಿರುವಾಗ ಸಾವಿರದ ಒಂಬೈನೂರ ಅರವತ್ತೇಳು ಐದು ಜುಲೈರಂದು ಮಗು ಜನಿಸ್ತು. ಈ ಸಮಯದಲ್ಲಿ ಆತ್ಮಹತ್ಯೆಯ ಯೋಚನೆ ಮಾಡಿದ್ರು. ನಂತರ ಮಗನ ಮುಗ್ಧ ಮುಖ ನೋಡಿ ಸಾಯೋ ನಿರ್ಧಾರವನ್ನ ಕೈಬಿಟ್ರು. ನಂತರ ಸಮಾಜವನ್ನ, ಬಡತನವನ್ನ ಎದುರಿಸಿ ದಿಟ್ಟವಾಗಿ ನಿಂತು ಮಗನನ್ನ ಬೆಳೆಸಿದ್ರು. ಈಗ Vinod Raj ಕೂಡ ಅದೇ ರೀತಿ ಜೀವನ ಸಾಗಿಸ್ತಾ ಇದ್ದಾರೆ. ಒಬ್ಬರಿಗೊಬ್ಬರು ಆಧಾರವಾಗಿ ನಿಂತು ಉಳಿದವರಿಗೂ ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರರವರೆಗೂ Vinod Raj ಮದುವೆ ಆಗಿಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ವಿನೋದ್ ರಾಜ್ಗೆ ಮದುವೆ ಆಗಿದ್ದು ಎರಡು ಸಾವಿರದ ಒಂದರಲ್ಲಿ ಅವರಿಗೆ ಮಗ ಜನಿಸಿದ್ದ. ಈಗ ಅವರ ಮಗ ಚೆನ್ನೈನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ. ಇದನ್ನ ನಿರ್ದೇಶಕ ಪ್ರಕಾಶ್ ರಾಜ್ ಮೇಹು ಅವರೇ ತಿಳಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ Leelavathi ಯವರು, ಇದು ನಮ್ಮ ವೈಯಕ್ತಿಕ ವಿಚಾರ, ಇದನ್ನ ಕೆಣಕಿದ್ರೆ ನೀವು ನರಕಕ್ಕೆ ಹೋಗ್ತೀರಿ. Vinod Raj ಮದುವೆ ಆಗಿದ್ದು ನಿಜ, ಎಲ್ಲರೂ ಅದ್ದೂರಿಯಾಗಿ ಮಕ್ಕಳ ಮದುವೆ ಮಾಡ್ತಾರೆ. ಆದರೆ ನನಗೆ ಆಸಕ್ತಿ ಇರಲಿಲ್ಲ. ಹೀಗಾಗಿ ಸಿಂಪಲ್ ಆಗಿ ತಿರುಪತಿ ಗುಡ್ಡದ ಮೇಲೆ ಮದುವೆ ಮಾಡಿಸಿದ್ದೆ. ಆದರೆ ಈ ವಿಷಯವನ್ನ ಈಗ ಕೆದಕಿದ್ದು ಯಾಕೆ ಅಂತ ಪ್ರಕಾಶ್ ರಾಜ್ ಮೇಹು ಅವರ ವಿರುದ್ಧ ಕಿಡಿಕಾರಿದ್ರು. ಈಗ Leelavathi ಅವರಿಗೆ ಎಂಬತ್ತಾರು ವರ್ಷ. ಆಗಾಗ ಅನಾರೋಗ್ಯ ಕಾಡ್ತಾ ಇರುತ್ತೆ. ಇವರ ಈ ಸಮಾಜ ಸೇವೆಗಳು ಇನ್ನಷ್ಟು ಮುಂದುವರಿಯಲಿ ಅನ್ನೋದು ನಮ್ಮ ಆಶಯ.